ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ಅಪರೂಪದ ವಿಭಿನ್ನ ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ vaikunt ekadashi ನೋಡಿ. vaikunt ekadashi ಇದೆ ಡಿಶೆಂಬರ್ ಮೂವತ್ತನೇ ತಾರೀಕಿಗಿದೆ. ವೈಕುಂಠ ಏಕಾದಶಿಯ ದಿನ ಚಮತ್ಕಾರಿ ಸಕ್ಕರೆ ದೀಪ ಫಾರ್ the first time ಈ ಒಂದು ರಹಸ್ಯ ರೆಮಿಡಿಯನ್ನ ಡಿಸ್ಕ್ಲೋಸ್ ಮಾಡ್ತಾ ಇದ್ದೀನಿ. ಈ ಒಂದು ರಹಸ್ಯ ಸಕ್ಕರೆಯ ದೀಪವನ್ನ ವೈಕುಂಠ ಏಕಾದಶಿಯ ದಿನ ಬೆಳಗೋದ್ರಿಂದ ನೀವು ಏನು ಕೇಳ್ತೀರಾ ಆ ವಿಶ್ ಕಂಪ್ಲೀಟ್ ಆಗಿ ಫುಲ್ಫಿಲ್ ಆಗತ್ತೆ ಅತಿ ಶೀಘ್ರದಲ್ಲಿ. ಅಂತಹ ರಹಸ್ಯ ವಿಷಯವನ್ನ ನಿಮ್ಮ ಮುಂದೆ ಹೇಳಕ್ ಬಂದಿದ್ದೀನಿ ವೀಕ್ಷಕರೇ. ಮೊಟ್ಟ ಮೊದಲೇ ಬಾರಿಗೆ ನೀವೇನಾದ್ರೂ jeeth media network ವಾಹಿನಿ, ಅದೇ ರೀತಿ ಈ ಕಾರ್ಯಕ್ರಮದ ಹೆಸರು ದಾರಿದೀಪ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ. ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರೇ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ. For the first time YouTube ಅವರು ಲಾಂಚ್ ಮಾಡಿದ್ದಾರೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ, ವಾರ ಭವಿಷ್ಯ, ವರ್ಷ ಭವಿಷ್ಯ, ಸರಳ ವಿರಳ ಮಹಾವಾಸ್ತು, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ನೀವು ಮಾತ್ರ ಅಂದ್ರೆ ಮೆಂಬರ್ಗಳ ಮಾತ್ರ ಎಂಜಾಯ್ ಮಾಡಬಹುದು. ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡಬಹುದು. ಅಲ್ಲದೆ ತುಂಬಾ ಇಂಟ್ರೆಸ್ಟಿಂಗ್ ಫೀಚರ್ ಇದೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ನನಗಂತೂ ಬಹಳ ಇಷ್ಟ ಆ ಫೀಚರ್, ನಾನು ಕೂಡ ಅದನ್ನ ಟ್ರೈ ಮಾಡಿದ್ದೀನಿ. ಅದೇ ರೀತಿ ವೀಕ್ಷಕರೇ, ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳಲ್ಲಿ ಒಬ್ಬ ಲಕ್ಕಿ ವಿನ್ನರ್ನ ಕರೆಸಿ ತಿಂಗಳ ಕೊನೆಗೆ ನಾವು ಹೊಸ ಹೊಸ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡುವಂತ ಕಾರ್ಯಕ್ರಮ ನಡೀತಾ ಇದೆ. ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ ವೀಕ್ಷಕರೇ. ಬನ್ನಿ, ತಡ ಮಾಡದೆ ಇವತ್ತಿನ ವಿಷಯ ಆರಂಭ ಮಾಡೋಣ ವೀಕ್ಷಕರೇ. ಈ ಒಂದು vaikunt ekadashi ಅಂದ್ರೆ ನಾಳೆ ಇಲ್ಲ ನಾಡಿದ್ದು ಮೂವತ್ತನೇ ತಾರೀಕಿಗೆ vaikunt ekadashi ಇದೆ. ವೈಕುಂಠ ಏಕಾದಶಿಯ ದಿನ ನೋಡಿ, ಒಂದು ಮಣ್ಣಿನ ಹಣತೆ ತಗೊಳ್ಳಿ. ಹೊಸ ಮಣ್ಣಿನ ಹಣತೆ ಆದ್ರೂ ಸರಿ, ಅಥವಾ ನಿಮ್ಮ ಮನೆಯಲ್ಲಿ ಯೂಸ್ ಮಾಡಿದ ಮಣ್ಣಿನ ಹಣತೆ ಇದ್ರೆ ಅದನ್ನ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡ್ಬಿಟ್ಟು ಅದನ್ನ ನೀವು ಬಳಸಬಹುದು. ಯಾವ ಸಮಯದಲ್ಲಿ ಈ ಮಣ್ಣಿನ ಹಣತೆ ಬೆಳಗ್ಬೇಕು vaikunt ekadashi ದಿನ ಅಂತಂದ್ರೆ ಯಾವ ಸಂದರ್ಭದಲ್ಲಾದ್ರೂ ಬೆಳಗಬಹುದು. ಯಾಕೆಂದ್ರೆ ವಿಡಿಯೋವನ್ನ ನೀವು ಇವತ್ತೇ ನೋಡಿದ್ರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಿ ಬೆಳಗಬಹುದು, ಅಥವಾ ಲೇಟ್ ಆಗಿ ನೋಡಿದ್ರೆ ಆರು ಗಂಟೆ ಮೇಲೆ ಬೆಳಗಬಹುದು, ಅಥವಾ ಮಧ್ಯಾಹ್ನ ನೋಡಿದ್ವಿ ಗುರುಗಳೇ ಅಂದ್ರೆ ಮಧ್ಯಾಹ್ನನೇ ಬೆಳಗಿ, ಸಾಯಂಕಾಲ ನೋಡಿದಿರಿ ಅಂದ್ರೆ ಸಾಯಂಕಾಲ ಬೆಳಗಿ, ರಾತ್ರಿ ನೋಡಿದ್ರೆ ರಾತ್ರಿ ಬೆಳಗಿ, ಇಂಥದ್ದೇ ಅಂತಿಲ್ಲ. ಒಟ್ಟಲ್ಲಿ vaikunt ekadashi ದಿನ ಯಾವ ಸಂದರ್ಭದಲ್ಲಾದ್ರೂ ಯಾವ ಸಮಯದಲ್ಲಾದ್ರೂ ಈ ದೀಪವನ್ನು ಬೆಳಗಬಹುದು ವೀಕ್ಷಕರೇ.
ಈ ಮಣ್ಣಿನ ಹಣತೆ ಇದನ್ನ ರಹಸ್ಯ ರೆಮಿಡಿ ಹೇಳೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಅನೌನ್ಸ್ಮೆಂಟ್ ಇದೆ. ಯಾಕಪ್ಪ ಅಂತಂದ್ರೆ ವೈಕುಂಠ ಏಕಾದಶಿಯ ದಿನ ನಾನು ಲಕ್ಷ್ಮೀ ಕುಬೇರ ಯಾಗ ಹೋಮ ತುಂಬಾ ಅಂದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಲಕ್ಷ್ಮೀ ಕುಬೇರ ಯಾಗದಲ್ಲಿ ನಾನು ಮನೆಗೆ ಹಣವನ್ನ ಆಕರ್ಷಣೆ ಮಾಡಿ ತರುವಂತಹ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಯಾಗಕ್ಕೆ ಇಡಿಸ್ತಾ ಇದ್ದೀನಿ ಅವತ್ತು. ಹಾಗಾಗಿ ನೀವು ಕೂಡ ನಿಮ್ಮ ಹೆಸರಿನಲ್ಲಿ ವೈಕುಂಠ ಏಕಾದಶಿ ದಿನ ನಡೆಯುವಂತಹ ಮಹಾಲಕ್ಷ್ಮಿ ಕುಬೇರ ಯಾಗದಲ್ಲಿ ಶ್ರೀಚಕ್ರ ನನಗೂ ಬೇಕು ಅಂತ ಹೇಳಿ ಮೆಸೇಜ್ ಮಾಡಿ ನಿಮ್ಮ ಹೆಸರಲ್ಲಿ ಹೋಮದಲ್ಲಿ ಇಡಿಸಿ ಮೂವತ್ತರಿಂದ ನಲವತ್ತು ದಿವಸ ಸಿದ್ಧಿ ಮಾಡಿಸ್ಕೊಂಡು ಮನೆಗೆ ತರಿಸಿ ಪೂಜೆ ಮಾಡಕ್ ಶುರು ಮಾಡ್ಬೋದು. ಇದನ್ನ ವೈಕುಂಠ ಏಕಾದಶಿ ದಿನ ಕುಬೇರ ಲಕ್ಷ್ಮಿ ಯಾಗದಲ್ಲಿ ಇಟ್ಟು ಸಿದ್ಧಿ ಮಾಡಿಸ್ಕೊಂಡು ಮನೆಗೆ ತರಿಸಿ ಪೂಜೆ ಮಾಡಕ್ ಶುರು ಮಾಡಿದ್ರೆ ಒಂದು ವರ್ಷದಲ್ಲಿ ಕೋಟಿ ಕೋಟಿ ಸಾಲ ಇದ್ರೂ ಕಿತ್ತಿ ಹೋಗುತ್ತೆ. ಮನೆಯಲ್ಲಿ ಮಕ್ಕಳಿಗೆ ಮದುವೆ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ನಿಮ್ಮ ಕೋರ್ಟ್ ಕೇಸ್ಗಳು, ಲಿಟಿಗೇಷನ್ಸ್ಗಳು ಏನಾದ್ರೂ ಇದ್ರೆ ಕ್ಲಿಯರ್ ಆಗುತ್ತೆ. ಅದರ ಜೊತೆಗೆ ಸೈಟ್ ಕೊಂಡ್ಕೊಳ್ತೀರಾ, ವಾಹನ ಕೊಂಡ್ಕೊಳ್ತೀರಾ, ಬಂಗಾರ ಕೊಂಡ್ಕೊಳ್ತೀರಾ, ಮನೆ ಕೊಂಡ್ಕೊಳ್ತೀರಾ, ಕೇಳಿದ್ದನ್ನ ಕೊಡುವಂತ ಅಕ್ಷಯ ಕಾಮಧೇನು ಕಲ್ಪವೃಕ್ಷ ಇದು. ಇದು ನೋಡಿ ವಿಶೇಷವಾದಂತ ಪ್ರಕೃತಿ ದತ್ತ ಮರದಿಂದ ಮಾಡಿಸಿರ್ತೀನಿ. ಅದು ಅಲ್ಲದೆ ಹದಿನೈದರ ಹದಿನೈದರಿಂದ ಇಪ್ಪತ್ತು ಲಕ್ಷ ಸಿದ್ಧಿ ಜಪ ಮಾಡಿಸಿರ್ತೀನಿ. ಇದರ ಜೊತೆಗೆ ಇದರ ಜಿಯೋಮೆಟ್ರಿಕ್ ಡಿಸೈನ್ ಏನಿದೆ, ಇದು ಪ್ರಕೃತಿಯಲ್ಲಿರುವಂತಹ ಪಾಸಿಟಿವ್ ಎನರ್ಜಿಯನ್ನ ತನ್ನ ಒಳಗಿಟ್ಕೊಂಡು ಯಾವ ಮನೆಯಲ್ಲಿರುತ್ತೆ ಆ ಮನೆಯಲ್ಲಿ ಪ್ರಸಾರ ಪ್ರಚಾರ ಮಾಡುತ್ತೆ ಪಾಸಿಟಿವ್ ಎನರ್ಜಿಯನ್ನ. ಆ ಮನೆಯ ಒಂದು ಫ್ಯಾಮಿಲಿ ಮೆಂಬರ್ಸ್ ಅವರ ಕ್ಲೀನ್ ಆಗುತ್ತೆ, ಅವರಿಗೆ ಹಣಕಾಸು ಚೆನ್ನಾಗಿ ಬರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಎಲ್ಲವೂ ಚೆನ್ನಾಗಿರುತ್ತೆ. ಮಾಟ ಮಂತ್ರ ತಂತ್ರ ಶಕ್ತಿ ನಾಟೋದಿಲ್ಲ, ಮನೆಗೆ ನೆಗೆಟಿವ್ ಎನರ್ಜಿ ಬರೋದಿಲ್ಲ. ಇಂತಹ ಹಣ ಎಳೆಯುವಂತಹ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಜೀತ್ ಮೀಡಿಯಾದಲ್ಲಿ ಮಾತ್ರ ಅಧಿಕೃತವಾಗಿ ಸಿಗುತ್ತೆ. ಇದನ್ನು ತರಿಸ್ಕೋಬೇಕು ಅಂತಂದ್ರೆ ನೀವು ಈಗಲೇ ಒಂದು ನಂಬರ್ ಅನ್ನ ತೋರಿಸ್ತೀನಿ ವೀಕ್ಷಕರೇ. ಅದಕ್ಕೆ ಶ್ರೀಚಕ್ರ ಯಂತ್ರ ಬೇಕು, ನಮಗೂ ಕೂಡ ಒಂದು ವೈಕುಂಠ ಏಕಾದಶಿ ದಿನ ಸಿದ್ಧಿ ಮಾಡಿದ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ ಈ ನಂಬರ್ಗೆ ನೀವು ಮೆಸೇಜ್ ಅನ್ನು ಹಾಕೋದಕ್ಕೆ ಮರಿಬೇಡಿ. ಪಟ್ ಅಂತ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ, ಈಗಲೇ ಮೆಸೇಜ್ ಹಾಕಿ ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ. ಬನ್ನಿ ವೀಕ್ಷಕರೇ, ಇವತ್ತಿನ ರೆಮಿಡಿಯನ್ನ ಹೇಳ್ಕೊಡ್ತೀನಿ ನೋಡಿ. ಏನಪ್ಪ ಮಾಡ್ಬೇಕು ಅಂತಂದ್ರೆ, ವೈಕುಂಠ ಏಕಾದಶಿಯ ದಿನ ಒಂದು ದೀಪವನ್ನ ತಗೋಬೇಕು. ಆ ದೀಪವನ್ನ ತಗೊಂಡು ನೀವು ಸ್ನಾನ ಮಾಡಿ ಒಂದು ದೇವರ ಮನೆಯಲ್ಲಿ ಪೂಜೆಯನ್ನ ಮುಗಿಸ್ಕೊಂಡು ಇದರ ಒಳಗಡೆ, ಅಕಸ್ಮಾತ್ ಇಲ್ಲ ಗುರುಗಳೇ ನಾವು ಮಧ್ಯಾಹ್ನ ನೋಡಿದ್ವಿ ರಾತ್ರಿ ನೋಡಿದ್ವಿ ಅಂತಂದ್ರೆ ಕೈಕಾಲು ಮುಖ ತೊಳ್ಕೊಂಡ್ರು ಸರಿ, ದೇವರಿಗೆ ನಮಸ್ಕಾರ ಮಾಡಿ ಈ ಒಂದು ಮಣ್ಣಿನ ಹಣತೆ ತಗೊಂಡು ಅದರ ಒಳಗಡೆ ತುಪ್ಪವನ್ನ ತುಂಬಿಸ್ಬೇಕು. ದೇಸಿ ಹಸುವಿನ ತುಪ್ಪ ಆದ್ರೆ ಸರಿ, ಅದು ಸಿಗ್ಲಿಲ್ಲ ಅಂದ್ರೆ ಮಾರ್ಕೆಟಲ್ಲಿ ಸಿಗುವಂತ ಯಾವ ತುಪ್ಪ ಆದ್ರೂ ಸರಿ, ಅದನ್ನ ಇದ್ರೊಳಗಡೆ ತುಂಬಿಸ್ಕೊಂಡು ಹತ್ತಿಯ ಬತ್ತಿ, ಕಾಟನ್ ಬತ್ತಿ ಸಿಗುತ್ತೆ, ಅದನ್ನ ಇದರಲ್ಲಿ ಹಾಕ್ಬಿಟ್ಟು ಎರಡೆಳೆ ಬತ್ತಿ ಹಾಕಿ, ಎರಡೆಳೆ ಬತ್ತಿ ಹಾಕ್ಬೇಕು. ಇದರ ತುಂಬ ತುಪ್ಪ ತುಂಬಿಸ್ಕೋಬೇಕು. ತುಪ್ಪವನ್ನ ತುಂಬಿಸಿ ಅದ್ರ ಒಳಗಡೆ ಇಷ್ಟೇ ಇಷ್ಟು ಚಿಟಿಕೆ ಒಂದು ಕಾಲು ಚಮಚ ಅಥವಾ ಅರ್ಧ ಚಮಚ ಸಕ್ಕರೆ ಹಾಕ್ಬಿಡ್ಬೇಕು. ಸಕ್ಕರೆ ತುಪ್ಪದ ದೀಪ ರೆಡಿ ಮಾಡಿಕೊಂಡು ನಿಮ್ಮ ಮನೆಯ ಹಾಲ್ನಲ್ಲಿ ಮನೆಯ ಹಾಲ್ನಲ್ಲಿ ಇದನ್ನ ಉತ್ತರಾಭಿಮುಖವಾಗಿ, ಇದರ ಮುಖ ಉತ್ತರ ದಿಕ್ಕಿಗಿರಬೇಕು. ಇದನ್ನ ಬೆಳಗಿಸಿ ಪ್ರಾರ್ಥನೆ ಮಾಡ್ಕೋಬೇಕು. ಶ್ರೀಂ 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 ಅಂತ ಮನಸ್ಸಲ್ಲಿ ಹನ್ನೊಂದು ಸಲ, ಧಮ್ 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 ಅಂತ ಕುಬೇರ ಮಂತ್ರ ಇದು, ಧಮ್ ಧಮ್ ಅಂತ ಬರುತ್ತೆ. ಹನ್ನೊಂದು ಸಲ ಕುಬೇರ ಮಂತ್ರ, ಹನ್ನೊಂದು ಸಲ ಶ್ರೀಂ ಮಹಾಲಕ್ಷ್ಮಿ ಮಂತ್ರ, ಹನ್ನೊಂದು ಸಲ ಓಂ ನಮೋ ಭಗವತೆ ವಾಸುದೇವಾಯ. ಈ ಮೂರನ್ನು, ಸಮಯ ಇದೆ ಅಂದ್ರೆ ಮೂರನ್ನು ಕೂಡ ನೂರ ಎಂಟು ಸಲ ಹೇಳಿ. ಶ್ರೀಮನ್ನ ನೂರ ಎಂಟು ಸಲ ಹೇಳ್ಬೋದು ಮನಸ್ಸಲ್ಲಿ ಬೀಜ ಮಂತ್ರ, ಧಮ್ಮ ಮಂತ್ರ ನೂರ ಎಂಟು ಸಲ ಹೇಳ್ಬೋದು, ಮತ್ತು ಓಂ ನಮೋ ಭಗವತೆ ವಾಸುದೇವಾಯ ನೂರ ಎಂಟು ಸಲ ಹೇಳ್ಬೋದು. ಹೇಳಿಬಿಟ್ಟು ಮನೆಯಲ್ಲಿ ಶಾಂತಿ ನೆಲೆಸಿರ್ಬೇಕು, ನೆಮ್ಮದಿ ನೆಲೆಸಿರ್ಬೇಕು, ಆರೋಗ್ಯ ಸ್ಥಿರವಾಗಿರ್ಬೇಕು, ಎಲ್ರದ್ದು ಚೆನ್ನಾಗಿರ್ಬೇಕು, ಆರೋಗ್ಯ ವೃದ್ಧಿ ಆಗ್ಬೇಕು, ಹಣಕಾಸು ಚೆನ್ನಾಗಿ ನಡಿಬೇಕು, ಆಮೇಲೆ ಕೆಲಸ ಕಾರ್ಯ ಕೈ ಹಿಡಿಬೇಕು, ದಿನದಿಂದ ದಿನಕ್ಕೆ ಕೆಲಸ ಕಾರ್ಯದಲ್ಲಿ ಏಳಿಗೆ ಪ್ರ ಪ್ರಗತಿ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಷ್ಟು ಹೊತ್ತು ಈ ದೀಪ ನಿಮ್ಮ ಮನೆ ಹಾಲಲ್ಲಿ ಬೆಳಗುತ್ತೆ ಬೆಳಗ್ಲಿ. ಆಮೇಲೆ ಅದು ಶಾಂತ ಆದ್ಮೇಲೆ ಅದರ ಒಳಗಡೆ ಏನಾದ್ರೂ ತುಪ್ಪ ಇದ್ರೆ, ಸಕ್ಕರೆ ಇದ್ರೆ, ಬತ್ತಿ ಇದ್ರೆ ಅದನ್ನ ಯಾವ್ದಾದ್ರೂ ಮರದ ಕೆಳಗಡೆ ಹಾಕ್ಬಿಟ್ಟು ಇದನ್ನ ನೀಟಾಗಿ ತೊಳೆದು ಇಟ್ಕೊಂಡ್ಬಿಡಿ, ಮುಗೀತು. ಸಿಂಪಲ್ ರೆಮಿಡಿ, ನೋಡೋದಕ್ಕೆ ಸಿಂಪಲ್ ಇದೆ. ಯಾರು ಈ ಒಂದು ಸಕ್ಕರೆ ತುಪ್ಪದ ದೀಪವನ್ನ ವೈಕುಂಠ ಏಕಾದಶಿ ದಿವಸ ನಿಮ್ಮ ಮನೆಯಲ್ಲಿ ಬೆಳಗ್ತೀರಿ, ಹಿರಿಯರ ಪಿತೃಗಳ ಆಶೀರ್ವಾದ ಹೆಚ್ಚಿನ ಪ್ರಮಾಣದಲ್ಲಿ ಸಿಗುತ್ತೆ, ಪಿತೃದೋಷ ತೊಲಗುತ್ತೆ ನಿಮಗೆ. ನೀವು ಇನ್ಸ್ಟಂಟ್ ಆಗಿ ಈ ತುಪ್ಪದ ದೀಪ ಮನೆಯಲ್ಲಿ ಬೆಳಗ್ತಾ ಇರುತ್ತೆ, ಮನೆಯಲ್ಲಿ ಯಾವ ರೀತಿ ಶಾಂತಿ ನೆಮ್ಮದಿಯ ವಾತಾವರಣ ನೆಲೆಸುತ್ತೆ ಅಂತ ಇನ್ಸ್ಟಂಟ್ ಆಗಿ ನೋಡಿ, ಎರಡೇ ನಿಮಿಷದಲ್ಲಿ ನೋಡಿ, ಸಮಯ ಬಹಳ ಬೇಡ. ನಿಮ್ಮ ಮನೆಯ ಹಾಲ್ನಲ್ಲಿ ತುಪ್ಪದ ದೀಪ ಬೆಳಗ್ತಾ ಇರುತ್ತೆ, ಮನೆಯಲ್ಲಿ ಹೆಂಗೆ ನೆಮ್ಮದಿಯ ವಾತಾವರಣ, ಶಾಂತಿ, ನೆಗೆಟಿವ್ ಎನರ್ಜಿ ಎಲ್ಲ ಮನೆಯಿಂದ ಹೊರಗಡೆ ಹೋಗುತ್ತೆ, ಫೀಲ್ ಆಗುತ್ತೆ, ವೈಬ್ರೇಷನ್ ಫೀಲ್ ಆಗುತ್ತೆ. ಒಂದೇ ವಾರದಲ್ಲಿ ನಿಮಗೆ ಹೊಸ ಹಣ ತಂದು ಕೊಡುತ್ತೆ, ಮನೆಯಲ್ಲಿ ನೆಮ್ಮದಿ, ಸಮೃದ್ಧಿ, ಕಾರ್ಯಪ್ರಗತಿ ಎಲ್ಲವೂ ಕೂಡ. ಇದನ್ನ ವ್ಯಾಪಾರ ಇದ್ದವರು ಅವತ್ತು ವೈಕುಂಠ ಏಕಾದಶಿ ದಿವಸ ಅಂಗಡಿಯಲ್ಲಿ ಕೂಡ ಸಕ್ಕರೆ ತುಪ್ಪದ ದೀಪವನ್ನು ಬೆಳಗಬಹುದು, ಮನೆಯಲ್ಲೂ ಕೂಡ ಬೆಳಗಬಹುದು. ತುಂಬಾ ಅಪರೂಪದ ರೆಮಿಡಿ ಹೇಳಿದ್ದೀನಿ ಗುರುಗಳೇ. ಸಕ್ಕರೆ ತುಪ್ಪದ ದೀಪವನ್ನ ವೈಕುಂಠ ಏಕಾದಶಿ ದಿವಸ ನಾವು ಬೆಳಗಿದ್ವಿ. ಇದು ನಮಗೆ ಒಂದು ವಾರದಲ್ಲಿ ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಹಣ ತಂದು ಕೊಟ್ಟಿದೆ. ಮನೆಯಲ್ಲಿ ನೆಮ್ಮದಿ, ಶಾಂತಿ, ಪ್ರಗತಿ, ಅಭಿವೃದ್ಧಿ ಎಲ್ಲ ಆಗಿದೆ ಗುರುಗಳೇ. ಮಕ್ಕಳು ಮಾತು ಕೇಳ್ತಾ ಇದ್ದಾರೆ. ಇದಕ್ಕೆ ವಿಶ್ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗಿದ್ರೆ, ಅಥವಾ ಓದ್ತಾ ಇಲ್ಲ ಅಂದ್ರೆ, ಗಂಡ ಕುಡಿತದ ಚಟಕ್ಕೆ, ಅನೈತಿಕ ಸಂಬಂಧಕ್ಕೆ ಬಿದ್ದಿದ್ರೆ, ಹೀಗೆ ಏನಾದ್ರೂ ಸಮಸ್ಯೆಗಳಿದ್ರೆ, ಜಟಿಲ ಸಮಸ್ಯೆಗಳಿದ್ರೆ ಆ ತುಪ್ಪ, ಸಕ್ಕರೆ ತುಪ್ಪದ ದೀಪ ಬೆಳಗಿಸಿ ಅದ್ರ ಮುಂದೆ ವಿಷನ್ನ ಹೇಳ್ಕೊಳ್ಳಿ, ಈ ಕೆಲಸ ಆಗ್ಬೇಕು ನನಗೆ ಅಂತ ಹೇಳಿ. ಒಂದೇ ವಾರದಲ್ಲಿ ರಿಸಲ್ಟ್ ಕೊಡುತ್ತೆ. ಅಂತಹ ಅಪರೂಪದ ರೆಮಿಡಿಯನ್ನ ಹೇಳಿದ್ದೀನಿ. ಸಕ್ಕರೆ ತುಪ್ಪದ ದೀಪವನ್ನ ನಿಮ್ಮ ಸ್ನೇಹಿತರು, ಸಂಬಂಧಿಕರಿಗೂ ಪಾಪ ಕಷ್ಟ ಇರಬಹುದಲ್ಲ, ಅವ್ರಿಗೂ ಕೂಡ ಈ ವಿಡಿಯೋ ಶೇರ್ ಮಾಡಿ. ಎಲ್ಲರೂ ಕೂಡ ಈ ವೈಕುಂಠ ಏಕಾದಶಿ ದಿನ ಮನೆಯಲ್ಲಿ ಸಕ್ಕರೆ ತುಪ್ಪದ ದೀಪ ಬೆಳಗಿ ನಿಮ್ಮ ನಿಮ್ಮ ಸಕಲ ಸಂಕಷ್ಟಗಳಿಂದ ಹೊರಗಡೆ ಬರಬಹುದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ವೈಕುಂಠ ಏಕಾದಶಿಯ ಇನ್ನೂ ಒಂದು ವಿಭಿನ್ನ ರೆಮಿಡಿಯೊಂದಿಗೆ ಬರ್ತೀನಿ, ಮನೆಯಲ್ಲೇ ಮಾಡುವಂತ ಉಚಿತ ರೆಮಿಡಿಯೊಂದಿಗೆ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಓಂ ನಮೋ ಭಗವತೆ ವಾಸುದೇವಾಯ.